Hi friends, welcome to Vaibhava Entertainment channel. Katyayani Mahamaye ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ. ಹೆಣ್ಣು ಮಕ್ಕಳ ವಿಳಂಬ ವಿವಾಹಕ್ಕೆ ಕಾತ್ಯಾಯನಿ ಮಂತ್ರದ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಈ ಕಾತ್ಯಾಯನಿ ಮಂತ್ರವು ಮದುವೆಯಾಗದ ಹುಡುಗಿಯರು ಪಠಿಸುವ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಅವರು ಬೇಗನೆ ಮತ್ತು ಸೂಕ್ತವಾದ ವಿವಾಹಕ್ಕಾಗಿ ಕಾತ್ಯಾಯನಿ ದೇವಿಯ ಆಶೀರ್ವಾದವನ್ನು ಕೋರುತ್ತಾರೆ. ಕಾತ್ಯಾಯನಿ ದೇವಿಯು ದುರ್ಗಾದೇವಿಯ ಆರನೇ ರೂಪವಾಗಿದೆ ಮತ್ತು ಮದುವೆ ಮತ್ತು ಸಂಬಂಧಗಳ ದೇವತೆ ಎಂದು ಪರಿಗಣಿಸಲಾಗಿದೆ. ಈ ಮಂತ್ರವು ವಿವಾಹವನ್ನು ವಿಳಂಬಗೊಳಿಸುವ ಅಡೆತಡೆಗಳನ್ನು ತೆಗೆದುಹಾಕಲು ಮತ್ತು ಭಕ್ತನಿಗೆ ಆದರ್ಶ ಜೀವನ ಸಂಗಾತಿಯನ್ನು ಹುಡುಕಲು ಸಹಾಯ ಮಾಡಲು ಅವಳ ದೈವಿಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಮದುವೆಗಾಗಿ ಕಾತ್ಯಾಯನಿ ಮಂತ್ರದ ಅರ್ಥ. ಕಾತ್ಯಾಯನಿ ಮಹಾಮಾಯೆ, ಓ ಮಹಾನ್ ದೇವಿ ಕಾತ್ಯಾಯನಿ, ಮಹಾನ್ ಶಕ್ತಿ ಮತ್ತು ಮಾಂತ್ರಿಕ ಶಕ್ತಿಯನ್ನು ಹೊಂದಿರುವವರು, ಮಹಾಮಾಯ ಮಹಾಯೋಗಿನ್ಯಾಧೀಶ್ವರಿ, ಮಹಾನ್ ಯೋಗ ಶಕ್ತಿಗಳ ಸರ್ವೋಚ್ಚ ದೇವತೆ, ಎಲ್ಲಾ ಯೋಗಿನಿಯರನ್ನು ಆಳುವವಳು. ನಂದಗೋಪಸುತಂ ದೇವಿ, ಓ ದೇವಿ, ದೈವಿಕರಿಂದ ಪೂಜಿಸಲ್ಪಡುವವಳು ಮತ್ತು ನಂದಗೋಪನ ಮಗನನ್ನು ಪಡೆಯುವ ಬಯಕೆಯನ್ನು ನೀಡುವವಳು, ಶ್ರೀಕೃಷ್ಣನನ್ನು ಉಲ್ಲೇಖಿಸಿ. ಪತಿಂ ಮೇ ಕುರುತೇ ನಮಃ, ನಾನು ನಿಮಗೆ ನಮಸ್ಕರಿಸುತ್ತೇನೆ ಮತ್ತು ನಮ್ರತೆಯಿಂದ ಪ್ರಾರ್ಥಿಸುತ್ತೇನೆ, ದಯವಿಟ್ಟು ನನಗೆ ಆದರ್ಶ ಪತಿಯನ್ನು ನೀಡಿ. ಆದ್ದರಿಂದ ಮಂತ್ರದ ಅರ್ಥ, ಓ ಕಾತ್ಯಾಯನಿ ದೇವಿ, ಯೋಗ ಶಕ್ತಿಗಳ ಮಹಾನ್, ನಾನು ನಿಮಗೆ ನಮಸ್ಕರಿಸುತ್ತೇನೆ. ಶ್ರೀಕೃಷ್ಣನನ್ನಾಗಲಿ ಅವರಂತಹವರನ್ನಾಗಲಿ ನನಗೆ ಪತಿಯನ್ನಾಗಿ ನೀಡಬೇಕೆಂದು ವಿನಮ್ರವಾಗಿ ವಿನಂತಿಸುತ್ತೇನೆ. ತಡವಾದ ಮದುವೆಗೆ ಕಾತ್ಯಾಯನಿ ಮಂತ್ರದ ಮಹತ್ವ. ಈ ಮಂತ್ರವು ವೃಂದಾವನದ ಯುವ ಕನ್ಯೆಯರಾದ ಗೋಪಿಯರ ಕಥೆಯೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದೆ. ಅವರು ಶ್ರೀಕೃಷ್ಣನನ್ನು ತಮ್ಮ ಪತಿಯಾಗಿ ಹೊಂದಲು ಈ ಮಂತ್ರದಿಂದ ಕಾತ್ಯಾಯನಿ ದೇವಿಯನ್ನು ಪೂಜಿಸಿದರು. ದಂತಕಥೆಯ ಪ್ರಕಾರ ಕಾತ್ಯಾಯನಿಯನ್ನು ಮೆಚ್ಚಿಸಲು ಮತ್ತು ಉತ್ತಮ ಪತಿಗಾಗಿ ಅವಳ ಆಶೀರ್ವಾದವನ್ನು ಪಡೆಯಲು ಗೋಪಿಯರು ಮಾರ್ಗಶೀರ್ಷ ಮಾಸದಲ್ಲಿ ಪ್ರತಿಜ್ಞೆ ವ್ರತ ಕೈಗೊಂಡರು ಮತ್ತು ಶ್ರೀಕೃಷ್ಣನು ಅವರೆಲ್ಲರನ್ನೂ ಆಶೀರ್ವದಿಸಿದನು. ಅಂದಿನಿಂದ ಆದರ್ಶ ಜೀವನ ಸಂಗಾತಿಯನ್ನು ಹುಡುಕುವ ಅವಿವಾಹಿತ ಹುಡುಗಿಯರು ಮದುವೆಯನ್ನು ವಿಳಂಬಗೊಳಿಸುವ ಅಡೆತಡೆಗಳನ್ನು ತೊಡೆದುಹಾಕಲು ಮತ್ತು ಸಾಮರಸ್ಯ ಮತ್ತು ಸಮೃದ್ಧ ವೈವಾಹಿಕ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಈ ಮಂತ್ರವನ್ನು ಪಠಿಸುತ್ತಾರೆ. ಮಂತ್ರವು ಪ್ರೀತಿ ಮತ್ತು ಮದುವೆಯ ವಿಷಯಗಳಲ್ಲಿ ಯಶಸ್ಸನ್ನು ನೀಡಲು ಕಾತ್ಯಾಯನಿಯ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಕಾತ್ಯಾಯನಿ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಕಾತ್ಯಾಯನಿ ಮಂತ್ರವನ್ನು ಭಕ್ತಿಯಿಂದ ನಿಯಮಿತವಾಗಿ ಪಠಿಸುವುದು ಹಲವಾರು ಪ್ರಯೋಜನಗಳನ್ನು ತರುತ್ತದೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಮದುವೆಯಲ್ಲಿ ವಿಳಂಬವನ್ನು ಎದುರಿಸುತ್ತಿರುವ ಹುಡುಗಿಯರು ಅಥವಾ ಸೂಕ್ತವಾದ ಹೊಂದಾಣಿಕೆಯನ್ನು ಹುಡುಕುವಲ್ಲಿ ತೊಂದರೆಗಳನ್ನು ಎದುರಿಸುತ್ತಾರೆ. ಕೆಲವು ಮುಖ್ಯ ಪ್ರಯೋಜನಗಳು ಇಲ್ಲಿವೆ. ಒಂದು, ಮದುವೆಯಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮದುವೆಯಲ್ಲಿ ವಿಳಂಬವನ್ನು ಉಂಟುಮಾಡುವ ಯಾವುದೇ ಗ್ರಹಗಳ, ಸಾಮಾಜಿಕ ಅಥವಾ ವೈಯಕ್ತಿಕ ಅಡೆತಡೆಗಳನ್ನು ತೆಗೆದುಹಾಕಲು ಮಂತ್ರವು ಕಾತ್ಯಾಯನಿ ದೇವಿಯ ಆಶೀರ್ವಾದವನ್ನು ಕೋರುತ್ತದೆ. ಇದು ಸುಗಮ ಮತ್ತು ಸಮಯೋಚಿತ ದಾಂಪತ್ಯದ ಹಾದಿಯನ್ನು ತೆರವುಗೊಳಿಸುತ್ತದೆ. ಎರಡು, ಸೂಕ್ತ ಜೀವನ ಸಂಗಾತಿಯನ್ನು ಆಕರ್ಷಿಸುತ್ತದೆ.
ಈ ಮಂತ್ರವನ್ನು ಪ್ರಾಮಾಣಿಕವಾಗಿ ಪಠಿಸುವ ಮೂಲಕ ಹುಡುಗಿಯರು ತಮ್ಮ ಮೌಲ್ಯಗಳು, ಆಸೆಗಳು ಮತ್ತು ಜೀವನ ಪಥದೊಂದಿಗೆ ಹೊಂದಿಕೆಯಾಗುವ ಸೂಕ್ತವಾದ ಮತ್ತು ಹೊಂದಾಣಿಕೆಯ ಜೀವನ ಸಂಗಾತಿಯನ್ನು ಆಕರ್ಷಿಸುತ್ತಾರೆ. ಇದು ಸಾಮರಸ್ಯದ ಮದುವೆಗಾಗಿ ಅವರ ಜೀವನದಲ್ಲಿ ಸರಿಯಾದ ವ್ಯಕ್ತಿಯನ್ನು ತರುತ್ತದೆ. ಮೂರು. ಸಂಬಂಧಗಳನ್ನು ಬಲಪಡಿಸುತ್ತದೆ. ಮಂತ್ರವು ಸಂಬಂಧಗಳಲ್ಲಿ ಪ್ರೀತಿ, ಭಕ್ತಿ ಮತ್ತು ಪರಸ್ಪರ ಗೌರವವನ್ನು ಬೆಳೆಸುತ್ತದೆ. ಇದು ಪಾಲುದಾರರ ನಡುವೆ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಸಂಪರ್ಕವನ್ನು ಬೆಳೆಸಲು ಸಹಾಯ ಮಾಡುತ್ತದೆ, ದಾಂಪತ್ಯದಲ್ಲಿ ಬಲವಾದ ಮತ್ತು ಪ್ರೀತಿಯ ಬಂಧವನ್ನು ಖಾತ್ರಿಪಡಿಸುತ್ತದೆ. ನಾಲ್ಕು. ಸಂತೋಷದ ವೈವಾಹಿಕ ಜೀವನಕ್ಕಾಗಿ ದೈವಿಕ ಆಶೀರ್ವಾದಗಳನ್ನು ತರುತ್ತದೆ. ಕಾತ್ಯಾಯನಿ ವೈವಾಹಿಕ ಸಂತೋಷದ ದೇವತೆ ಮತ್ತು ಈ ಮಂತ್ರವನ್ನು ಪಠಿಸುವ ಮೂಲಕ ಯಶಸ್ವಿ, ಶಾಂತಿಯುತ ಮತ್ತು ಪೂರೈಸುವ ವೈವಾಹಿಕ ಜೀವನಕ್ಕಾಗಿ ಆಕೆಯ ಆಶೀರ್ವಾದವನ್ನು ಕೋರುತ್ತಾರೆ. ಐದು. ಜಾತಕದಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ನಿವಾರಿಸುತ್ತದೆ. ಹಿಂದೂ ಜ್ಯೋತಿಷ್ಯದಲ್ಲಿ ವಿಳಂಬವಾದ ಮದುವೆಯು ಕೆಲವೊಮ್ಮೆ ನಕಾರಾತ್ಮಕ ಗ್ರಹಗಳ ಪ್ರಭಾವದಿಂದ ಉಂಟಾಗಬಹುದು, ಉದಾಹರಣೆಗೆ ಮಂಗಳದೋಷ ಅಥವಾ ಶನಿ ದೋಷ. ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದರಿಂದ ಈ ಜ್ಯೋತಿಷ್ಯದ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ವ್ಯಕ್ತಿಯ ಜಾತಕದ ಮೇಲೆ ಪ್ರಭಾವ ಬೀರುವ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ಮದುವೆಗಾಗಿ ಕಾತ್ಯಾಯನಿ ಮಂತ್ರವನ್ನು ಪಠಿಸುವುದು ಹೇಗೆ? ಕಾತ್ಯಾಯನಿ ಮಂತ್ರದ ಸಂಪೂರ್ಣ ಪ್ರಯೋಜನಗಳನ್ನು ಪಡೆಯಲು ಗಮನ ಮತ್ತು ಭಕ್ತಿಯಿಂದ ಸರಿಯಾದ ಪಠಣ ಅಭ್ಯಾಸವನ್ನು ಅನುಸರಿಸುವುದು ಮುಖ್ಯ. ಈ ಮಂತ್ರವನ್ನು ಪರಿಣಾಮಕಾರಿಯಾಗಿ ಪಠಿಸಲು ಹಂತಗಳು ಮತ್ತು ಮಾರ್ಗಸೂಚಿಗಳನ್ನು ಕೆಳಗೆ ನೀಡಲಾಗಿದೆ. ಒಂದು. ಪಠಣಕ್ಕೆ ಸೂಕ್ತ ಸಮಯ. ಈ ಮಂತ್ರವನ್ನು ಪಠಿಸಲು ಉತ್ತಮ ಸಮಯವೆಂದರೆ ಮುಂಜಾನೆಯ ಸಮಯದಲ್ಲಿ, ವಿಶೇಷವಾಗಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸುಮಾರು ನಾಲ್ಕು ಎಂನಿಂದ ಆರು ಎಂವರೆಗೆ ಆಧ್ಯಾತ್ಮಿಕ ಶಕ್ತಿಗಳು ಪ್ರಬಲವಾದಾಗ. ಹೆಣ್ಣುಮಕ್ಕಳು ಮಾರ್ಗಶೀರ್ಷ ಮಾಸದಲ್ಲಿ ಸಾಮಾನ್ಯವಾಗಿ ನವೆಂಬರ್ನಿಂದ ಡಿಸೆಂಬರ್ವರೆಗೆ ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬಹುದು. ಈ ಆಚರಣೆಗೆ ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಈ ಸಮಯದಲ್ಲಿ ಗೋಪಿಯರು ಕಾತ್ಯಾಯನಿಯನ್ನು ಪೂಜಿಸುತ್ತಾರೆ. ನವರಾತ್ರಿಯ ಸಮಯದಲ್ಲಿ ವಿಶೇಷವಾಗಿ ಆರನೇ ದಿನದಂದು ಕಾತ್ಯಾಯನಿ ದೇವಿಗೆ ಸಮರ್ಪಿತವಾದ ಪಠಣವನ್ನು ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಎರಡು. ಪುನರಾವರ್ತನೆಗಳ ಸಂಖ್ಯೆ. ಗರಿಷ್ಠ ಪರಿಣಾಮಕಾರಿತ್ವಕ್ಕಾಗಿ ಪುನರಾವರ್ತನೆಗಳನ್ನು ಟ್ರ್ಯಾಕ್ ಮಾಡಲು ಮಾಲಾ, ಪ್ರಾರ್ಥನಾ ಮಣಿಗಳು ಬಳಸಿ ಮಂತ್ರವನ್ನು ಪ್ರತಿದಿನ ಒಂದು ನೂರು ಎಂಟು ಬಾರಿ ಪಠಿಸಲು ಸೂಚಿಸಲಾಗುತ್ತದೆ. ಕೆಲವು ಭಕ್ತರು ಇಪ್ಪತ್ತೊಂದು ದಿನ ಅಥವಾ ನಲವತ್ತು ದಿನಗಳ ಮಂತ್ರ ಸಾಧನ, ಆಧ್ಯಾತ್ಮಿಕ ಶಿಸ್ತು ಅನ್ನು ಅನುಸರಿಸುತ್ತಾರೆ. ಅಲ್ಲಿ ಅವರು ಇಪ್ಪತ್ತೊಂದು ಅಥವಾ ನಲವತ್ತು ಸತತ ದಿನಗಳ ಅವಧಿಯಲ್ಲಿ ಒಂದು ನೂರು ಎಂಟು ಬಾರಿ ಪ್ರತಿದಿನ ಮಂತ್ರವನ್ನು ಪಠಿಸುತ್ತಾರೆ ಅಥವಾ ಅವರ ಆಸೆ ಈಡೇರುವವರೆಗೆ. ಮೂರು. ಶುದ್ಧತೆ ಮತ್ತು ಭಕ್ತಿ. ಜಪ ಮಾಡುವ ಮೊದಲು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ನಿಮಗೆ ತೊಂದರೆಯಾಗದ ಸ್ವಚ್ಛ, ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಮನಸ್ಸು ಶಾಂತವಾಗಿದೆ ಮತ್ತು ಗೊಂದಲದಿಂದ ಮುಕ್ತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ.
ಜಪ ಮಾಡುವಾಗ ಕಾತ್ಯಾಯನಿ ದೇವಿಯು ತನ್ನ ಶಕ್ತಿಯುತ ಮತ್ತು ದೈವಿಕ ರೂಪದಲ್ಲಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾ ಮತ್ತು ಅಪಾರ ಶಕ್ತಿ ಮತ್ತು ಅನುಗ್ರಹವನ್ನು ಹೊರಸೂಸುತ್ತಿರುವುದನ್ನು ದೃಶ್ಯೀಕರಿಸಿ. ಆಕೆಯ ಆಶೀರ್ವಾದಗಳು ನಿಮ್ಮ ಜೀವನದಲ್ಲಿ ಹರಿಯುತ್ತವೆ ಮತ್ತು ಎಲ್ಲಾ ಅಡೆತಡೆಗಳನ್ನು ತೆಗೆದುಹಾಕುವುದನ್ನು ಕಲ್ಪಿಸಿಕೊಳ್ಳಿ. ನಾಲ್ಕು ಒಂದು ಉದ್ದೇಶವನ್ನು ಹೊಂದಿಸಿ. ಪಠಣವನ್ನು ಪ್ರಾರಂಭಿಸುವ ಮೊದಲು ಸ್ಪಷ್ಟ ಉದ್ದೇಶ ಅಥವಾ ಪ್ರಾರ್ಥನೆಯನ್ನು ಹೊಂದಿಸಿ. ಈ ಉದ್ದೇಶವು ಸೂಕ್ತವಾದ ಸಂಗಾತಿಯನ್ನು ಹುಡುಕುವುದು, ಮದುವೆಯಲ್ಲಿನ ವಿಳಂಬವನ್ನು ತೆಗೆದುಹಾಕುವುದು ಅಥವಾ ವೈಯಕ್ತಿಕ ಮತ್ತು ಬಾಹ್ಯ ಸವಾಲುಗಳನ್ನು ಜಯಿಸುವುದು. ನೀವು ಜಪ ಮಾಡುವಾಗ ಈ ಉದ್ದೇಶವನ್ನು ನಿಮ್ಮ ಹೃದಯದಲ್ಲಿ ಹಿಡಿದುಕೊಳ್ಳಿ. ಐದು ಸ್ಥಿರತೆ. ಈ ಮಂತ್ರವನ್ನು ಪಠಿಸುವಾಗ ಸ್ಥಿರತೆ ಮುಖ್ಯವಾಗಿದೆ. ಕಾತ್ಯಾಯನಿ ದೇವಿಯ ದೈವಿಕ ಶಕ್ತಿಗಳಲ್ಲಿ ಭಕ್ತಿ ಮತ್ತು ನಂಬಿಕೆಯಿಂದ ಇದನ್ನು ಪ್ರತಿದಿನ ಜಪಿಸಿ. ನಿಯಮಿತ ಅಭ್ಯಾಸವು ದೇವತೆಯೊಂದಿಗಿನ ನಿಮ್ಮ ಆಧ್ಯಾತ್ಮಿಕ ಸಂಪರ್ಕವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಬಯಕೆಗಳ ಅಭಿವ್ಯಕ್ತಿಯನ್ನು ಖಚಿತಪಡಿಸುತ್ತದೆ. ಆರು ಕೊಡುಗೆಗಳು ಮತ್ತು ಪೂಜೆ. ಜಪ ಮಾಡುವಾಗ ನೀವು ಕಾತ್ಯಾಯನಿ ದೇವಿಯ ಚಿತ್ರ ಅಥವಾ ವಿಗ್ರಹಕ್ಕೆ ಕೆಂಪು ಹೂವುಗಳು, ಸಿಹಿತಿಂಡಿಗಳು ಮತ್ತು ಹಣ್ಣುಗಳನ್ನು ಅರ್ಪಿಸಬಹುದು. ತುಪ್ಪದ ದೀಪ ಅಥವಾ ಧೂಪವನ್ನು ಬೆಳಗಿಸುವುದರಿಂದ ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ಆಧ್ಯಾತ್ಮಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಶುಕ್ರವಾರದಂದು ಅಥವಾ ನವರಾತ್ರಿಯ ಸಮಯದಲ್ಲಿ ಮಂತ್ರವನ್ನು ಪಠಿಸುವಾಗ ಉಪವಾಸದಂತಹ ವ್ರತವನ್ನು ವ್ರತ ಆಚರಿಸುವುದು ಅದರ ಶಕ್ತಿಯನ್ನು ಹೆಚ್ಚಿಸುತ್ತದೆ. ತೀರ್ಮಾನ. ತಡವಾದ ಮದುವೆಗೆ ಕಾತ್ಯಾಯನಿ ಮಂತ್ರವು ಸೂಕ್ತವಾದ ಜೀವನ ಸಂಗಾತಿಯನ್ನು ಹುಡುಕಲು ಮತ್ತು ಸಾಮರಸ್ಯ ಮತ್ತು ಸಂತೋಷದ ವೈವಾಹಿಕ ಜೀವನವನ್ನು ಅನುಭವಿಸಲು ಬಯಸುವ ಅವಿವಾಹಿತ ಹುಡುಗಿಯರಿಗೆ ಪ್ರಬಲವಾದ ಪ್ರಾರ್ಥನೆಯಾಗಿದೆ. ಕಾತ್ಯಾಯನಿ ದೇವಿಯ ದೈವಿಕ ಶಕ್ತಿಯನ್ನು ಆವಾಹಿಸುವ ಮೂಲಕ ಮಂತ್ರವು ಅಡೆತಡೆಗಳನ್ನು ತೆಗೆದುಹಾಕಲು, ವಿಳಂಬವನ್ನು ಜಯಿಸಲು ಮತ್ತು ಮದುವೆಗೆ ಸರಿಯಾದ ವ್ಯಕ್ತಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ನಿಯಮಿತ ಪಠಣ ಮತ್ತು ಪ್ರಾಮಾಣಿಕ ಭಕ್ತಿಯಿಂದ ಹುಡುಗಿಯರು ಮದುವೆಯಲ್ಲಿ ಯಶಸ್ಸು ಮತ್ತು ಪೂರೈಸುವ ಸಂಬಂಧಕ್ಕಾಗಿ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ನೀವು ಜ್ಯೋತಿಷ್ಯದ ಸವಾಲುಗಳು, ಸಾಮಾಜಿಕ ಅಡೆತಡೆಗಳು ಅಥವಾ ವೈಯಕ್ತಿಕ ಅನಿಶ್ಚಿತತೆಗಳನ್ನು ಎದುರಿಸುತ್ತಿದ್ದರೆ, ಈ ಮಂತ್ರವು ಯಶಸ್ವಿ ಮತ್ತು ಸಮಯೋಚಿತ ದಾಂಪತ್ಯವನ್ನು ಪ್ರಕಟಿಸಲು ಅಗತ್ಯವಾದ ದೈವಿಕ ಬೆಂಬಲವನ್ನು ನೀಡುತ್ತದೆ. ಕಾತ್ಯಾಯನಿ ದೇವಿಯ ಶಕ್ತಿಯನ್ನು ನಂಬಿ ಮತ್ತು ನಂಬಿಕೆಯಿಂದ ಮಂತ್ರವನ್ನು ಪಠಿಸಿ. ಆಕೆಯ ಅನುಗ್ರಹವು ನಿಮ್ಮ ಜೀವನದಲ್ಲಿ ಪ್ರೀತಿ, ಸಾಮರಸ್ಯ ಮತ್ತು ಸಂತೋಷವನ್ನು ತರುತ್ತದೆ ಎಂದು ತಿಳಿಯಿರಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ವಿಡಿಯೋಸ್ಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.